Oh my god.
Shri Veerabhadreshwara Maharaj ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ.
ಜಲ್ದಿ ಅಲ್ಲವಲ್ಲ. ವಯಸ್ಸಾಗ್ಯದ ಅಣ್ಣ, ಇಲ್ಲೇ ಬರಲ್ಲ ನಾವು ಅದ್ರ ಸಲ್ಯಾಕ ಸಕಾಸು.
ಸ್ನಾನ ಮಾಡಿಕೊಂಡು ಸಾಲಾಗಿ ನಿಂತುಕೊಂಡು ನಿಂತಲ್ಲೇ ಕೈ ಮುಗಿಬೇಕು. ಏ ಏ ಏ ಗರು ಏ ಏ ಬಾಲ್ಕಿ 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 ಸೊಗಸ್ ಸೊಗಸ್ ಸೊಗಸ್. ಏ ಏ ಏ ಏ ಬಾಲ್ಕಿ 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 ಬಾಲ್ಕಿ. ಏ ಏ ಅಲ್ಲಿಗೆ ಹೋಗಿ ಹೋಗಿ. ಏ ಅಲ್ಲಿ ಸಾವಕಾಶ, ನಿಧಾನ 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 ನಿಧಾನ, ಸಾವಕಾಶ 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 ಬರ್ರಿ, ಸಾವಕಾಶ ಬರ್ರಿ, ಸಾವಕಾಶ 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 ಸಾವಕಾಶ, ನಿಧಾನ ನಿಧಾನ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ. ಯಾರು ಬಗ್ಗೆ ನಮಸ್ಕಾರ ಮಾಡಬೇಡ್ರಿ, ಬಗ್ಗೆ ನಮಸ್ಕಾರ ಮಾಡಬೇಡ್ರಿ. ಪುರವಂತರಿಗೆ ಹೇಳ್ತೀನಿ, ಪುರವಂತರೇ, ಯಾರು ಬಗ್ಗೆ ನಮಸ್ಕಾರ ಮಾಡಬೇಡ್ರಿ. ಸಾವಕಾಶ, ನಿಧಾನ, ಸಮಾಧಾನ, ಶಾಂತಿ ಶಾಂತಿ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ. ಪುರವಂತರ ದಯವಿಟ್ಟು ಪುರವಂತರ ನೀವು ಹಿಂಗ್ ಮಾಡಿ ಹಿಂಗ್ ಮಾಡಬೇಡ್ರಿ, ಹಿಂಗ್ ಸಮಾಧಾನದಿಂದ ಬನ್ನಿ ನೀವು. ಪುರವಂತರ ಸಮಾಧಾನ. ನೀವೇ ಹಿಂಗ್ ನೀವೇ ಹಿಂಗ್ ಮಾಡಂಗ್ರಿ. ಪುರವಂತರ ಸಮಾಧಾನ ಬರ್ರಿ, ಸಮಾಧಾನ ಬರ್ರಿ.
ಇವ ಮಾಡ್ತಾನ ಮೊದಲೇ ನೋಡ್ರಿ ಇದು ಗಣೇಶ.
ಪುರವಂತರ ಗರ್ವ ಮಾಡಿ ಸಮಾಧಾನದಿಂದ ಶಾಂತಿಯಿಂದ ದಯವಿಟ್ಟು ಪುರವಂತರಲ್ಲಿ ಮನವಿ ಮಾಡ್ಕೊಳ್ಳಿ ಅಂದರೆ ನಿಧಾನವಾಗಿ ಬರ್ರಿ.
ಬಗ್ಗೆ ನಮಸ್ಕಾರ ಮಾಡಬೇಡ್ರಿ.
ಏ ಕವನ ಡ್ಯಾನ್ಸ್ ನೋಡಿದ್ರು ಮತ್ತೆ.
ಏಯ್, ಇದು ಬಗ್ಗೆ ನಮಸ್ಕಾರ ಮಾಡಬೇಡ್ರಿ. ಏಯ್ ಪುರಂತರ, ಬಗ್ಗೆ ಬಗ್ಗೆ ನಮಸ್ಕಾರ ಮಾಡೋದು ಹೇಳಿಲ್ಲ. ಬಗ್ಗೆ ನಮಸ್ಕಾರ ಮಾಡಬೇಡ್ರಿ. ಹಂಗೆ ಸಿರ ನಿಂತಲ್ಲೇ ನಿಂತಲ್ಲೇ ಸಂಕಲ್ಪ ಮಾಡ್ಕೊಳ್ರಿ. ನಿಂತ ಏಯ್ ಪುರೋಹಿತರೆ, ಎಂದರೆ ನೀವು ಬಗ್ಗೆ ನಮಸ್ಕಾರ ಮಾಡ್ಬೇಡ್ರಿ, ಬಗ್ಗೆ ನಮಸ್ಕಾರ ಮಾಡ್ಬೇಡ್ರಿ,
ಕವ ಓಡ್ತಾರ ನೋಡು.
ಬಗ್ಗೆ ನಮಸ್ಕಾರ ಮಾಡಬೇಡ್ರಿ, ಬಗ್ಗೆ ನಮಸ್ಕಾರ ಮಾಡಬೇಡ್ರಿ.
ಒಳಗಿನ ಸಿ ಸಿ ಟಿವಿ ಚಾಲು ಮಾಡ್ಬೇಕು.
ಬಾ ನೋದಪ್ಪ ಇದು.
ಹಾ.
ಬರಾಬ್ರಿ ಐದು ಹೆಜ್ಜೆ ಆಗ್ಬೇಕಲ್ಲ ನಾವು. ಯಾಕ ಯಾಕ ಮುತ್ತೆ ಬಾರಿ ಹೋದಪ್ಪ.
ಮುತ್ತೆ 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 ಮುತ್ತೆ. ಹಾ, ಅದು ಹೋದ ನೋಡು. ಮೋಟು ಪತ್ಲು ಹೊಡೆದಂಗಲ್ಲ ಒಳಗೋದು.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ. ನಿಧಾನ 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 ನಿಧಾನ.
ಓ ಸಕಾಸ್.
ದಯವಿಟ್ಟು ಪುರೋಹಿತರಲ್ಲಿ ವಿನಂತಿಸಿಕೊಳ್ಳಿ, ಬಗ್ಗೆ ನಮಸ್ಕಾರ ಮಾಡಬೇಡ್ರಿ. ನೀವು ಸಾವಕಾಶ ಬರ್ಬೇಕು. ನೀವು ನಿಮ್ಮನ್ನ ನೋಡಿ ಭಕ್ತರು ಬರ್ತಾರ. ನೀವು ಹೆಂಗ್ ಹೋಗ್ತೀರ ಭಕ್ತರು ಹೋಗ್ತಾರ. ನೀವು ನಿಧಾನ ಮಾಡ್ಬೇಕು ನೀವು.
ಎಲ್ಲ ಇಟ್ಟಲ್ಲೇ ಇಡ್ತಾರೆ ಇಟ್ಟಾರ.
ಹಾ,
ಇವತ್ತು
ಹಂಗೆ ತುಳಿದ ಹೈರಾಣ ಸುಮ್ಮನೆ.
ಅವನ್ ಕಾಲ್ ತುಂಬಿಟ್ಟಿತ್ತು ನನ್ನ.
ಓದ್ತಾರಣ್ಣ, ಓದ್ತಾರ ಓದ್ತಾರ ಬರೋಬರ್ ಅಜ್ಜಿದಾಗ.
ಹಾ, ಎಲ್ಲಿ ಅಣ್ಣ? ಏ, ಹೋದ್ಸಲ ಬಿದ್ದರು ಹೆಣ್ಮಕ್ಳು ಬಿದ್ದರು ಬೇಕು.
ದಯವಿಟ್ಟು ಶಾಂತಿಯಿಂದ ಸಮಾಧಾನದಿಂದ ಅಗ್ನಿ ಪ್ರವೇಶ ಮಾಡಬೇಕು.
ಹಾ,
ದಯವಿಟ್ಟು ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳಿ
ನೀ ಬೇಕ ಬೇಡ ಅಂತ ತುಳಿತಾರಲ್ಲ ಬೈ.
ವಯಸ್ಸಾಗ್ಯದ.
ಸರ, ಎದುರು ಯಾರು ಬರೋದು ಬರ್ಬೇಡ ಬರ್ಬೇಡ್ರಿ.
ಹಾ, ಇಲ್ಲಣ್ಣ, ಕರೆಕ್ಟ್ ತುಳಿ ಇಟ್ಟಲ್ಲೇ ಇಡ್ತಾರ ಉಸ್ಸು
ಸಾವಕಾಶ ಸಾವಕಾಶ ಸಾವಕಾಶ, ನಿಧಾನ ನಿಧಾನ.
ನೋಡ.
ಕಾಪುರ ಅಂತ ನೋಡಲ್ಲಿ.
ವೀರಭದ್ರೇಶ್ವರನ ನಾಮಸ್ಮರಣೆ ಮಾಡುತ್ತಾ ನಿಧಾನ ಅಗ್ನಿ ಪ್ರವೇಶ ಮಾಡಬೇಕು.
ಒಬ್ಬರು ಅಡ್ಡ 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 ಕಲಾಸ್.
ಬಗ್ಗೆ ನಮಸ್ಕಾರ ಮಾಡೋದಿಲ್ಲ. ಸಾವಕಾಶ, ಗಡಬಡ ಮಾಡಬೇಡ್ರಿ.
ಕೌ ಕೌ ಕೌರಿಬ್ರು ಜೋಡಿಲ್ಲ ಬಾರಿ ಬಿಡು.
ವಿಚಿತ್ರ ಪುರಂತರಗಳ ಇಲ್ಲ ಅನ್ನೋದು. ಈ ಕಡೆ ಸೈಡಿಗೆ ಯಾರು ಬರಲ್ಲ ನೋಡು.
ಅಲ್ಲಿ ಹಳೆ ಹೆಜ್ಜಿಗೆ ಇಡ್ತಾರಣ್ಣ ಕಾಲ. ಹೋದ್ಸಲ ಒಬ್ಬ ಮುತ್ತೆ ಬಂದಿ ನೋಡ, ಕಂಬಳಿ ಹಾಕೊಂಡು ಹೆಂಗ್ ಓದ್ತಾ ನಾವು ನಾರ್ಮಲ್ ನಡ್ಕೋತ ಹೋತಿಲ್ಲ, ಅದಕ್ಕಿಂತ ಆಗೋರು ನಡ್ಕೋತದ ನಾವು.
ಹಾ, ಎಲ್ಲ ಅದಕ್ಕೆ ಭಕ್ತಿ ಅಂತಾರಣ್ಣ ಅದು.
ಸಾವಕಾಶ, ನಿಧಾನವಾಗಿ ದಯವಿಟ್ಟು ಪುರೋಹಿತರಲ್ಲಿ ವಿನಂತಿಸಿಕೊಳ್ಳೋದ್ರಂದ್ರೆ, ನೀವು ಹೆಂಗ್ ಹೋಗ್ತಿರಲ್ಲ, ನೀವು ಓದೋ ಭಕ್ತರು ಹೋಗ್ತಾರೆ. ಅದಕ್ಕೆ ನೀವು ನಿಧಾನವಾಗಿ ವೀರಭದ್ರೇಶ್ವರನ ಧ್ಯಾನ ಮಾಡ್ತಾ ಹೋಗ್ರಿ ನೀವು.
ಮಹಾರಾಷ್ಟ್ರ ಪುರಂತರ ನೋಡ್ರಿ
ಮುತ್ತರ ಮೈಕ್ ಈ ಕಡೆ ಮಾಡ್ಬೇಡ್ರಿ, ಕೊಯ್ಯ ಅಂತದ.
ಶ್ರೀ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ.
ಕೊಯ್ ಅಂತ ಶನ್ಮುಖ್ಯ
ಏ ಹೇ ಹೇ ನೆಕ್ಸ್ಟ್ ರಮೇಶ್ ಪುರಂದ್ರ ಚಾಲು ಮಾಡ್ತಾರನ್ನ
ಆಯ್ತಲೇ ಹೋಗಮ್ಮ.
ಎಲ್ಲ ಆಡ್ತಾರ
ಅಲ್ಲಿ ಮುಂದೆ.
ಅಲ್ಲಿ ಒಳಲ್ಲಿ ಬಿಡಲ್ ಅಲ್ಲಿ.
ಇದು ಈ ಪುರಂದ್ರ ಕಲಾಸ ಆದ್ರ ಮುಗೀತು, ಪುರಂದ್ರ ಚಾಲೂನೇ ಆಗ್ತದೆ ಅಲ್ಲಿ.
ಆಲ್ದಿರಿ.
ಆಯ್ತು ಆಯ್ತು, ಜಲ್ದಿ ಹೋಗ್ತಾರಣ ಆ ಕಡೆ. ಏನ್ ಆಡ್ತಾರ?
ಅಲ್ಲಿ ಮುಂದೆ ಮಹಾರಾಷ್ಟ್ರ ಪುರಂತರ ನೋಡ್ರಿ ರಮೇಶ್ ಹೆಂಗಾರ ಇವ್ರು.
ಮಹಾರಾಷ್ಟ್ರ.
ಹಾ, ಇಂಪಾರ್ಟೆಂಟ್. ಇವ್ರ ಹಂಗೆ ಕುಣಿತೇ ಬರ್ಲೋ ನಮ್ಮ ಕರ್ನಾಟಕ.
ಮುಂದಕ್ಕೆ ಬರೋಣ.
ಏ ಭಾಳ ಡೇಂಜರ್ ಹೆಜ್ಜೆ ಹಾಕ್ತಾರ ಅವ್ರು.
ನಿಧಾನ ನಿಧಾನ ಬೇಕು.
ಐರ್ ಸಲ ನೋಡಿದಲ್ಲ. ಏ ಹೇ ಹೇ ಹೇ. ಪುತಿನ ಹರಿಬೋದು ಹೋದು, ಪುತಿನ ಹರಿಬದ
ಏ ಹಾ
ದಯವಿಟ್ಟು ನಿಧಾನ ನಿಧಾನ, ಗಡ್ಬಡ್ ಮಾಡಬೇಡ್ರಿ, ನಿಧಾನ ಮಾಡ್ರಿ. ಈಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ.
ಅಲ್ಲಿ.
ದಯವಿಟ್ಟು ಬಗ್ಗೆ ನಮಸ್ಕಾರ ಮಾಡ್ರಿ, ಬಗ್ಗೆ ನಮಸ್ಕಾರ ಮಾಡ್ರಿ. ಇವೆಲ್ಲ ಅವಾಗ ಅವಾಗ ಹೇಗಾದ ಹೋದ ಬಗ್ಗೆ ನಮಸ್ಕಾರ ಮಾಡಿ. ಅವಾಗ ಎಂತ ಯಜಮಾನ್ರಿ ಇದ್ದೀರಿ ನೀವು? ಸಾವಿರ ಸಲ ಹೇಳ್ತೀವಿ ನಾವು ಬಗ್ಗೆ ನಮಸ್ಕಾರ ಮಾಡ್ಬಾರ್ದು ಅಂತೇಳಿ.
ತಲೆ ಕೆಟ್ಟ ಬಿಡ್ತಾವ ಅವ್ರಿಗೆ.
ಪುತಿನ ಹರಿಬೋದು ಅವ್ರ ಮನುಷ್ಯ ಹತ್ತ ಜಲ್ದಿ ಆಗವಲ್ಲ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ,
ವಯಸ್ಸಾಗ್ಯದ ನಡ್ಲೇ ಬರಲ್ಲ ನಾವು. ಅದ್ರ ಸಲ್ಯಾಕ ಸಕಾಸು ಹೋಗ್ತಾರ. ಅಗ್ಗಿ ತುಳಿಲಾಕ ಪುರಂತರ ಹಂಗ ಹಿಂಗಿಲ್ಲ ತುಳಿತಾರ.
ಒಡೆ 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 ಅಂಜಿ ಹೊಡತ್ರ ಇವ್ರು ನಾವು ಈ ಕಡೆ.
ಇಲ್ಲ ಪುರಂತ
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ. ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್, ಒಂದ್ ಮಿನಿಟ್.
ಹಂಗ್ ಬಿದ್ದು ಇನ್ನ ದಂಡಿ ಬಿದ್ದ ಪಾಡವು ಆಮಕ್ಕೆ ಇಲ್ಲ.
ನಾವು ನೀ ನೋಡಿಲ್ಲ, ಆ ಕಡೆ ನೋಡತ್ತೀನಿ ಏ ಅನ್ನಂಗ ನೋಡ ನಾವು ಹಿಂಗ
ದಂಡಿ ಬಿದ್ದ ಇನ್ನ ಪಾಡ.
ಈಗ ಮಾಡತ್ರ ಅವ ಕೆಂಡ.
ಸುಟ್ಟಾಗ ಮಾಡೋ ಕೈ ಮೈ ಎಲ್ಲ.
ಈಗ ಮಾಡ್ತಾರ ಮತ್ತ.
ಆಣ ಪುತಿನ ಬೀಳ್ತದ, ಹತ್ಕೋತಾನ ಜಲ್ದಿ ಕಮಾಗಲ್ಲ ಅಪ್ಪಿದವ್ರು.
ಏನಾಗಿಲ್ಲ.
ಅದೇ ಪ್ಯಾಂಟಿಗೆ ಹತ್ತದ ಹೋಣ.
ಏ
ದಯವಿಟ್ಟು ಭಕ್ತಾದಿಗಳಲ್ಲಿ ಮತ್ತು ಪುರವಂತರಲ್ಲಿ ಪದೇ ಪದೇ ವಿನಂತಿಸಿಕೊಳ್ಳೋದೇನೆಂದರೆ ನಿಧಾನವಾಗಿ ಅಗ್ನಿ ಪ್ರವೇಶ ಮಾಡ್ರಿ. ಗರ್ಭ ಮಾಡೋದ್ರಿಂದ ನೀವು ಗರ್ಭ ಮತ್ತು ನಿಮ್ಮ ಹಿಂದೆ ಬರೋದು ಅಂತ ಬಗ್ಗೆ ನಮಸ್ಕಾರ ಮಾಡ್ರಿ.
ಸ್ವಲ್ಪ ವಯಸ್ಸಂದ್ರೆ
ಸೀದಾ ಹೋಗ್ಬೇಕು, ಸೀದಾ ಹೋಗ್ರಿ, ಏನಾಗಲ್ಲ. ಶಾಂತಿಯಿಂದ ಸಮಾಧಾನದಿಂದ ಹೋಗಲ್ಲ.
ಯಾರಿಗಿದ್ರೆ ಯಾರ
ಹೋಗೋದು ದಾರಿ ಮಾಡ್ರಿ, ಹೋಗೋದು ದಾರಿ ಮಾಡ್ರಿ,
ಇಲ್ಲ, ಹೊಸ ಪುರ ಅಂತ ಇರ್ತದ. ಅವನು ಫಸ್ಟ್ ದವಾಖಾನೆ ಕಳಿಸ್ಬೇಕು ನೀ.
ಯಾಕ?
ಪೂರಾ ಮೈಯೆಲ್ಲ ಸುಮ್ಮ.
ಹೋಗೋದು ದಾರಿ ಮಾಡ್ರಿ.
ಇನ್ನ ದಂಡಿ ಬಿದ್ದ ಇನ್ನ ಪಾಡ.
ಮಲ್ಲು ಪಟೇಲ್
ಆ
ದಂಡಿ ಬಿದ್ದ ಇನ್ನ ಪಾಡ. ದಂಡಿ.
ಸಾವಕಾಶ ಸಾವಕಾಶ.
ಹೆಂಗ ನೋಡು ಮಹಾರಾಷ್ಟ್ರ ಅವ್ರ ಯಾವ ಅವ್ರ ರಿವಾಜ್ ಹೆಂಗ್ ಬರ್ತ, ನಾವು ಈ ಕಡೆ ನಮ್ಮ ಕರ್ನಾಟಕದ ರಿವಾಜ್ ಹೆಂಗ್ ಬರ್ತಾವ.
ಇಲ್ಲ ಮುತ್ತೆ ನೋಡ.
ಅವನು ಕಾಲ್ ಜುಮ್ ಹಿಡಿತು ಅವನು ಅಷ್ಟು.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ.
ಶ್ರೀ ವೀರಭದ್ರ
ಕಾಲ್ ಸುಮ್ಬಿಡು.
ಹೆಂಗ? ಶ್ರೀ ವೀರಭದ್ರ ಬಾಲು, ಈ ಮೈಕ್ ಹಾಗೆ ಗಡಿ ಗಡಿ ಬಂದಾಗ ಮೈಕ್ ಕಳ್ಸ್. ಇದು ಹಾಗೆ ತಂದ ನಿಮ್ಮ ಆಟೋಮೆಟಿಕ್ ಮೈಕ್ ಬಂದಾಗ ಜಲ್ದಿ ಮೈಕ್ ಕಳ್ಸ್.
ಬರೇ ಪುರವಂತರಿಗೆ ಇಟ್ಟಾಡ್ಬೇಕು ಅವ್ನ ಅಗ್ಗಿ ತುಳಿಯೋದು ಮಾತಾ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ. ಶ್ರೀ ವೀರಭದ್ರೇ ಬಾಲು, ಮೈಕ್ ಕಳ್ಸ ಏನಂದ್ರೆ
ಏ ಹುಲಿ ಹುಲಿ ಹಂಗ ಗೊತ್ತು.
ವೀರಭದ್ರೇಶ್ವರ ಮಹಾರಾಜ್ ಕಿ, ವೀರಭದ್ರೇಶ್ವರ ಮಹಾರಾಜ್ ಕಿ,
ಅಣ್ಣ, ಅಲ್ಲಿ ಯಾರು ಜಾಕೆಟ್ ಹಾಕ ಜಾಕೆಟ್ ಹಾಕೊಂಡ್ರ ನೋಡೋಣ.
ಯಾರು ಇವ್ರು ರಗಡ್ ಮಂದಿ ಹಾಕೊಂಡ್ರಣ್ಣ ಜಾಕೆಟ್
ಯಾರಿಗ
ವೀರಭದ್ರೇಶ್ವರ ಮಹಾರಾಜ್ ಕಿ.
ಬ್ಯಾಗ್ ನಿಮ್ದು? ಏ ಯಾರು ಹೋಗ್ಬ ಇದು?
ಹೆಸರು ಏನಣ್ಣ ಹೆಸರು? ಸಿದ್ಧಾರ್ಥ ಅಂತ ನೋಡ.
ಸಿದ್ಧಾರ್ಥ ಯಾರು ಹೋಣಲ್ಲಿ?
ಸಿದ್ಧಾರ್ಥ್. ಏ ಬಸ್ಯಾ,
ಏ ಯಾರು ಯಾರು ತೊಗೊಳಾರ ಹೋಗ್ಬ ಇಲ್ಲಿ?
ಏ ಸಿದ್ಧಾರ್ಥ್, ಸಿದ್ಧಾರ್ಥ ಯಾರು ಕೇಳಲ್ಲಿ? ಅದೇ ಮೌಲ್ ಸಿದ್ಧಾರ್ಥ ಯಾರು ಕೇಳಲ್ಲಿ? ಹಾಗೆ ಬಂದಿನ.
ಏ ಇವ ಏ ಬೈ, ನಿನಗೇನು ಸಿದ್ಧಾರ್ಥ ನೀನೇನು?
ಸಿದ್ಧಾರ್ಥ ಯಾರಲ್ಲ ಕೇಳ. ಸಿದ್ಧಾರ್ಥ ಯಾರಲ್ಲೇ ಕೇಳಲೇ ನಾವು.
ಏ ಅಲ್ಲಲ್ಲ ಅಂತ ನಾವು ಬೈ ಅವ. ಏ ಅವ್ನು ಕರ್ಲಕ್ಕ ಬೈ ಅಣ್ಣ, ಕಾಲ್ತಿ ಅಣ್ಣ.
ಸಿದ್ಧಾರ್ಥ ಯಾರು ಕೇಳಲೇ? ಅಲ್ಲಿ ಯಾರು ಮುಂದೆ ಕೇಳ. ಸಿದ್ಧಾರ್ಥ, ಸಿದ್ಧಾರ್ಥ ಅಂದ್ರೆ ಯಾರು ಕೇಳ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ಹಲಕರಟಿ ವೀರಭದ್ರೇಶ್ವರ ಮಹಾರಾಜ್ ಕಿ, ಶ್ರೀ ರುದ್ರಾವತಾರ ವೀರಭದ್ರೇಶ್ವರ ಮಹಾರಾಜ್ ಕಿ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ. ನಿಂದ್ರ ಅದು ಹೋದ್ರ ನಿಂತ ನೋಡಿ.
ಏ ಅವುಗಳ ಪುರಂತ್ರಪ್ಪ ಅವನು ಅವನು.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ಹಲಕರಟಿ ವೀರಭದ್ರೇಶ್ವರ ಮಹಾರಾಜ್ ಕಿ.